ಮನುಷ್ಯ ಮೊದಲು ಬಹಳ ಕಷ್ಟ ಇದ್ದಾಗ ನಮಗೆ ಏನಾದ್ರೂ ಒಂದು ಬೇಕು, ಏನಾದ್ರೂ ಒಂದು ಇದು ಏನು ಆಧಾರ ಬೇಕು. ಅದಕ್ಕೆ ಸಣ್ಣದೊಂದು ಪೊಲೀಸ್ ಅಥವಾ ಒಂದು ನೌಕರಿನ ಹಿಡಿದು, ಅದಾದ್ಮೇಲೆ ಮತ್ತೊಂದು ನೌಕರಿನ ಹಿಡಿದು, ಅದಾದ್ಮೇಲೆ ಮತ್ತೊಂದಾಗಿ ಕೆ ಎ ಎಸ್ ಅಧಿಕಾರಿಯಾಗಿ ಬೆಂಗಳೂರಂತಹ ರಾಜಧಾನಿ ಒಳಗ ನೌಕರಿ ಮಾಡೋದಲ್ದನ ಅನೇಕ ವಿದ್ಯಾರ್ಥಿಗಳನ್ನ ಇವತ್ತು ತಯಾರಿ ಮಾಡ್ತಾ ಇದ್ದಾರಂತಂದ್ರ ನ್ಯಾಚುರಲಿ ಅದು ಜ್ಞಾನದಾಹದಿಂದಲೇ ಸಾಧ್ಯ, ಬೇರೆ ಎದುರಿಂದಲೂ ಅಲ್ಲ. ನೋಡ್ರಿ, ಜಾನಕಿ ಅಂತ ನನ್ನ ಬ್ಯಾಚ್ನಲ್ಲಿ ಒಬ್ರು ಇದ್ದಾರೆ, ಜಾನಕಿ ಅಂತ ಜಾನಕಿ ಅಂತ ಅವರು ಎಸ್ ಡಿ ಸಿ ಆದವರು, ಎಸ್ ಡಿ ಸಿ ಆದವರು ಪಿ ಯು ಸಿ ಮೇಲೆ, ಅದಾದ್ಮೇಲೆ ಎಕ್ಸ್ಟರ್ನಲ್ ಡಿಗ್ರಿ ಮಾಡ್ಕೊಂಡ್ರು ಇವ್ರ ಹಂಗ, ಎಕ್ಸ್ಟರ್ನಲ್ ಬಿ ಎಡ್ ಮಾಡ್ಕೊಂಡ್ರು, ಕರೆಸ್ಪಾಂಡೆನ್ಸ್, ಎಕ್ಸ್ಟರ್ನಲ್ ಎಂ ಎ ಮಾಡ್ಕೊಂಡ್ರು. ಎಸ್ ಡಿ ಎ ಇದ್ದವರು ಎಫ್ ಡಿ ಎ ಆದ್ರು. ಎಫ್ ಡಿ ಆದ್ಮೇಲೆ ಒಂದು ಸ್ಟೇಟ್ ಅಕೌಂಟ್ ಸರ್ವಿಸ್ ನಲ್ಲಿ assistant controller state accounts class one post ಅದು ಅದು ಆದ್ರು. ಅಸಮಾಧಾನ ಆಗ್ಲಿಲ್ಲ ಅವ್ರಿಗೆ. ಮತ್ತೆ ನನ್ನ ಬ್ಯಾಚ್ನೊಳಗೆ ಎ ಸಿ ಆದ್ರು, ಈಗ I A S ಆಗಿ ನಮ್ ಜೊತೆನೆ ಕೆಲಸ ಮಾಡ್ತಾ ಇದ್ದಾರೆ. ಎಸ್ ಡಿ ಎ ಇದ್ದವು, right? So the beginnings of all great things are very very small, like a small drop of water. Brahmaputra ನದಿ ನೋಡಿರೇನೇ ಇಲ್ಲ? ಕೇಳಿರಿಲ್ಲ? ಬ್ರಹ್ಮಪುತ್ರ ನದಿ ಮೈಟಿ ರಿವರ್ ಅಂತ ಕರಿತೀವಿ, ಅತ್ಯಂತ ಬೃಹತ್ ನದಿ ಅದು, ಶಕ್ತಿಯುತ ನದಿ. ತನ್ನ ಒಡಲೊಳಗೆ ಏನು ಬರ್ತದೆ ಎಲ್ಲಾನು ತುಂಬಿಕೊಂಡು ಹೊರಟು ಬಿಡ್ತದೆ, ಯಾವುದನ್ನು ಬಿಡುದಿಲ್ಲ ಅದು. ಆದ್ರೆ ಆ ನದಿನೂ ಕೂಡ ಅದ್ರ ಬಿಗಿನಿಂಗು ಕೂಡ ಒಂದು ಹನಿಯಿಂದಲೇ ಆಗಿದೆ. ಆದ್ರೆ ಆ ಹನಿ ಪುಣ್ಯ ಏನಂದ್ರ, ಆ ಹನಿ ಅನೇಕ ಹನಿಗಳನ್ನು ಕೂಡುತು, ಜರಿ ಆಯ್ತು, ಜರಿಗಳು ಸೇರಿ ಸಣ್ಣ ಸಣ್ಣ ನದಿಗಳಾದವು, ಸಣ್ಣ ಸಣ್ಣ ನದಿಗಳೆಲ್ಲ ಸೇರಿ ದ ಬ್ರಹ್ಮಪುತ್ರ ಆಗಿದೆ. ಸೊ the beginnings ಯಾವತ್ತೂ ಎಷ್ಟ ಎಷ್ಟ ಏನೋ ಸ್ಮಾಲ್ ಇರಲಿ, the beginning must be proper. ಅವ್ರು ಹೇಳಿದ್ರು ಕನಸನ್ನ ಹೆಂಗ್ ಕಾಣ್ಬೇಕು, ಯಾವ ರೀತಿ ಕಾಣ್ಬೇಕು ಅಂತ ಹೇಳಿ. ರಿಯಲಿ ಕನಸು ಕಾಣ್ಬೇಕು ಅಂದ್ರೆ ಹೆಂಗ ಕಾಣ್ಬೇಕು ಅಂದ್ರೆ ಅದು ನಮ್ಮನ್ನ ಕಣ್ಣು ಮುಚ್ಚಾಕ್ ಬಿಡಬಾರ್ದು, ಹಂಗ ಕನಸು ಕಾಣ್ಬೇಕು. ಎಲ್ಲರಿಗೂ ಕನಸು ಬೀಳ್ತಾವ ಮಸ್ತ್ ಮಸ್ತ್ ಮಲ್ಕೊಂಡಾಗ, ನನಗಿಂಥ ಕನಸು ಬಿದ್ದಿತ್ತು, ನನಗಂತ ಕನಸು ಬಿದ್ದಿತ್ತು ಅಂತ ಹೇಳಿ. ಬ್ಯಾಸರಾಗೈತೆ ಮುಂಜಾನೆ ನಿಂತ್ರ ಕುಂತು ಕುಂತು ಕೇಳಿ ಕೇಳಿ ಬ್ಯಾಸರಾಗಿದ್ರು ಒಂದು ಜೋಕ್ ಹೇಳ್ತೀನಿ, ಆದ್ರೆ ನಾ ಹೇಳೋದು ಬಿಡುದಿಲ್ಲ, ಏನೇನ್ ಹೇಳ್ಬೇಕು ಹೇಳೇ ಮುಗಿಸ್ತೀನಿ. ಅವ್ರು ನನಗೆ ರವಿ ಅವ್ರು ಹೇಳ್ಯಾರ ಏನಂದ್ರ, ಸರ್ ಇದು ಒಂದೇ ಸಲ ಆಗೋದು, ಮತ್ತೆ ಮತ್ತೆ ಆಗೋದಿಲ್ಲ, ನೀವು ಏನೇನ್ ಹೇಳ್ಬೇಕು ಅದನ್ನೆಲ್ಲ ಹೇಳೇ ಬಿಡ್ರಿ ಅಂತ. ನಾನು ಭಯಂಕರ ತಯಾರಾಗೇ ಬಂದೀನಿ. ಹ್ಮ್ ಹೇಳ್ಬೇಕಲ್ಲ. ಕನ್ಸಿನ ಬಗ್ಗೆ ಮೂರು ಮಂದಿ ದೋಸ್ತರು ಇರ್ತಾರ, ಮೂರು ಮಂದಿ ಕಂಬೈನ್ಡ್ ಸ್ಟಡಿ ಮಾಡ್ತಿರ್ತಾರ. ಕಂಬೈನ್ಡ್ ಸ್ಟಡಿ ಮಾಡೋದಂಗೆ ಗೊತ್ತಲ್ಲ, ಕೂಡಿ ಸ್ಟಡಿ ಮಾಡ್ತಿರ್ತಾರ. ಕಂಬೈನ್ಡ್ ಸ್ಟಡಿ ಬಗ್ಗೆನೇ ಮತ್ತೊಂದು ಹೇಳ್ತೇನೆ, ಇದನ್ನ ಕಂಟಿನ್ಯೂ ಮಾಡಿ. ಮೂರು ಮಂದಿ ಕೂಡಿ ಸ್ಟಡಿ ಮಾಡ್ತಿರ್ತಾರ. ಯಾಕೋ ಒಂದ್ ಸ್ವಲ್ಪ ಅವರಿಗೆ ಇವತ್ತು ಸ್ವಲ್ಪ ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳಿ ಒಂದ್ ಸ್ವಲ್ಪ ಈ ಬಾದಾಮಿ ಹಾಲು ಮಾಡೋಣ ದೋಸ್ತ, ಒಂದು ಬಾದಾಮಿ ಹಾಲು ಮಾಡಿ ಒಂದು ಲೀಟರ್ ಹಾಲು ತಂದು ಎಲ್ಲರೂ ಕಂಟ್ರಿಬ್ಯೂಷನ್ ಮಾಡಿ ಬಾದಾಮಿ ಹಾಲು ತಂದು ಅದಕ್ಕೆ ಬಾದಾಮಿ ಜಜ್ಜಿ ಹಾಕಿ ಮಸ್ತ್ ಪೈಕಿ ಹಾಲು ಕುಡಿಯೋಣ ಇವತ್ತು ಅಂತ ಹೇಳಿ ಆಯ್ತು ಅಂತ ಹೇಳಿ ಕಂಟ್ರಿಬ್ಯೂಷನ್ ಮಾಡಿಕೊಂಡು ಅದು ಹಾಲು ತಂದು ಬಾದಾಮಿ ಪುಡಿ ಹಾಕಿ ಸಕ್ಕರೆ ಹಾಕಿ ಏಲಕ್ಕಿ ಹಾಕಿ ಕುಟ್ಟಿ ಕುದಿಸಿ ಕುದಿಯೋ ಕುದಿಯೋ ಹೊತ್ನ್ಯಾಗ ಒಬ್ಬ ದೋಸ್ತ ರವಿ ಅಂತ ದೋಸ್ತ ಒಬ್ರು ಇರ್ತಾರ, ಅವಂಗ ಐಡಿಯಾ ಬರ್ತದ. ಏನಂದ್ರ, ದೋಸ್ತ ಹಿಂಗ ಮಾಡಿದ್ರೆ ಹೆಂಗ ಅಂತ. ಏನು ಈಗ ಸದ್ಯ ಅದನ್ನು ಮುಚ್ಚಿಟ್ಟು ಮಕ್ಕೊಳ್ಳೋದ, ಮಕ್ಕೊಂಡ ಒಂದ್ ನಾಲ್ಕೈದು ತಾಸು ಮಕ್ಕೊಳ್ಳೋದು. ಎದ್ದು ಕೂಡ್ಲೆ ಯಾರಿಗೆ ಬೆಸ್ಟ್ ಕನಸು ಬಿದ್ದಿರ್ತೈತಲ್ಲ ಅವ್ರಿಗೆ ಜಾಸ್ತಿ ಹಾಲ್ಪ ಅಂತ. ಏನ್ ಅಡ್ಡಿಲ್ಲ ಹಂಗಂದ್ರ ಅಂತ ಹೇಳಿ ಉಳ್ದವ್ರು ಇಬ್ರು ರಿಷಂತ ಮತ್ತು ಮಾಂತೇಶ ಹ್ಞೂ ಅಂತಾರ. ಹ್ಞೂ ಅಂದು ಮಕ್ಕಳು ಅಂತ ಮಕ್ಕೋತಾರ. ಮಕ್ಕೊಂಡು ನಾಲ್ಕರಿಂದ ಐದು ತಾಸು ಆಗ್ತದ. ಯಾವಾಗ ಎದ್ದೀವೋ ನನ್ನ ಕನಸಿನ ಬಗ್ಗೆ ಹೇಳ್ಬೇಕು, ನನಗೆ ಇಂಥ ಕನಸು ಬಿತ್ತು ಅದು ಹೇಳ್ಬೇಕು ಅಂತ ಹೇಳಿ ಫಸ್ಟ್ ಮಹಾಂತೇಶ್ ಹೇಳ್ತಾರ, ನನ್ನ ಕನಸಿನೊಳಗ ನಾನು ಯುನೋ ಬಿಲ್ ಗೇಟ್ಸ್ ಅವರನ್ನು ಮೀರಿಸಿ ಸಂಪತ್ತನ್ನು ಗಳಿಸಿದ್ದೆ, ಜಗತ್ತಿಗೆ ಎಲ್ಲೆಲ್ಲದ ಚಾರಿಟಿ ಮಾಡಿ ಜಗತ್ತಿನಿಂದ ಕೊರೋನಾ ಸಂಕಷ್ಟದೊಳಗ ಏನೇನು ಇದು ಮಾಡಿದ್ರು ಅವ್ರಿಗೆಲ್ಲರಿಗೂ ದಾನ ಮಾಡಿ ಕೊರೋನಾನ್ನ ಪೂರ ನಾನು ಜಗತ್ತಿನಿಂದ ಹಿಮ್ಮೆಟ್ಟಿಸಿದ್ದೆ ಅಂತ ಹೇಳಿ. ಭಾರಿ ಕನಸಾತಲ್ಲ ಇವಂದು ಅಂತ ರಿಷಂತ್ ಅವರು. ನಾ ಏನ್ ಹೇಳ್ಬೇಕು ಕನಸು ಅವರು ನನಕಿಂತ ದೊಡ್ಡ ಹೇಳ್ಬೇಕಲ್ಲ, ಹಾಲು ಜಾಸ್ತಿ ತಿಳ್ಬೇಕಲ್ಲ. ರಿಷಂತ್ ಅವರು, ನಾನೇನು ಅಷ್ಟಾಗಿದ್ದಿಲ್ಲ, ನಾನು ಪ್ರಧಾನಮಂತ್ರಿ ಮೋದಿಯವರ ಜಾಗದಲ್ಲಿ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದೆ. ಈ ಇಡೀ ದೇಶದಲ್ಲಿ ಏನು ಮೌಢ್ಯತೆ ಏನಿದೆ, ದಾರಿದ್ರ್ಯ ಏನಿದೆ, ಬಡತನ ಏನಿದೆ, ಅದನ್ನಷ್ಟೂ ಹೊಸ ಹೊಸ ಯೋಜನೆಗಳಿಂದ ಹೋಗಲಾಡಿಸಿ ಅತ್ಯಂತ ನಮ್ಮ ಸಂವಿಧಾನದಲ್ಲಿ ಇರುವಂತಹ ಎಲ್ಲರಿಗೂ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಸಮಾನತೆ, ಲಿಂಗ ಸಮಾನತೆಯನ್ನ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ದೆ ನಾನು ಆ ಐದು ತಾಸಿನ ಕನಸಿನೊಳಗ ಅಂತ. ಭಾರಿ ಆತಲ್ಲ ಇವ್ರದ್ದು ಕನಸು ಭಾರಿ ಐತಿ. ರವಿಗೆ ಚಿಂತೆ ಆತು, ನಾನ್ ನಂದೇನು ಎಂತ ಕನಸಂತ. ರವಿ ದೋಸ್ತ, ನನಗೇನು ಅಂತ ದೊಡ್ಡ ಕನಸು ಬಿದ್ದಿಲ್ಲ, ಏನ್ ಮಾಡೋದು ನಿಮ್ಗೆಲ್ಲರಿಗೂ ಗೊತ್ತು, ನಾನು ಹನುಮಪ್ಪನ ಭಕ್ತ, ನನ್ನ ಕನಸಿನಾಗ ಹನುಮಪ್ಪ ಬಂದಿದ್ದ. ಏನಂದ, ಈಗ ಸದ್ಯ ಹೋಗಿ ಎದ್ದ ಹೋಗಿ ಉಷ್ಟು ಹಾಲು ಕುಡಿದು ಮಕ್ಕೊಳ್ಳಿಲ್ಲ ಅಂದ್ರೆ ನೀನ್ ಬಿಡುದಿಲ್ಲ ಅಂದಾನ, ಅದಕ್ಕ ಉಷ್ಟು ಹಾಲು ಕುಡಿದು ಮಕ್ಕೊಂಡೆ ನಾನು. ಕನಸ ಕನಸು ಹೆಂಗೋ ಬೀಳ್ತಾವ.
ಆದ್ರೆ ನಾವೆಲ್ಲ ಅಂಥ ಕನಸಿನ ಬಗ್ಗೆ ಮಾತಾಡಕತ್ತಿಲ್ಲ. ಬಹಳಷ್ಟು ಗಂಭೀರವಾಗಿ, ಸೀರಿಯಸ್ ಆಗಿ ನಾವು ಕನಸುಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಎಂಥ ಕನಸು? ನಿದ್ದೆ ಮಾಡಾಕ ಬಿಡಬಾರ್ದು ಅಂಥ ಕನಸು. ನಾನು ಹೇಳ್ತಾ ಇರೋದು ಇಡೀ ದೇಶದಲ್ಲಿ ಸ್ಟೀಲ್ ಫ್ರೇಮ್ ಆಫ್ ಇಂಡಿಯಾ ಅಂತ ಕರೀತಾರೆ ಸಿವಿಲ್ ಸರ್ವಿಸಿಗೆ. ಅದು I A S, I P S, I F S ಯಾವುದೇ ಇರಲಿ, ಅಂಥ ಒಂದು ಸರ್ವಿಸಿಗೆ ಸೇರಬೇಕು ಅಂತಂದ್ರೆ ನಾವು ಯಾವ ರೀತಿ ತಯಾರು ಮಾಡಬೇಕು ಅಂತ ಬೆಳಗಿನಿಂದ ಇಲ್ಲಿಯವರೆಗೆ ಅನೇಕ ಜನ ನಿಮ್ಗೆ ಹೇಳಿದ್ದಾರೆ. ಅದನ್ನ ನಾನು ಸ್ವಲ್ಪ ಕನ್ಕ್ಲೂಡ್ ಮಾಡ್ತಾ ಇದ್ದೇನೆ ಅಥವಾ ಕನ್ಕ್ಲೂಡಿಂಗ್ ರಿಮಾರ್ಕ್ಸ್ ಸಮರೈಸ್ ಮಾಡ್ತಾ ಇದ್ದೀನಿ. ಈ ಅಭ್ಯಾಸ ಮಾಡುವತ್ನಾಗ ಬಹಳಷ್ಟು ಮಂದಿ ಆ, ಏನು ತುಡುಗ್ಲೆ ನೋಟ್ಸ್ ಮಾಡಿ ಇಟ್ಕೋತಾರ, ಶೇರ್ ಮಾಡೋದಿಲ್ಲ ಶೇರ್ ಮಾಡೋದಿಲ್ಲ ತುಡುಗ್ಲೆ ನೋಟ್ಸ್. ನಿಮ್ಮಲ್ಲಿ ಸಾಕಷ್ಟು ಮಂದಿ ಎದಿ ಮುಟ್ಟಿ ನೋಡ್ಕೋರಿ, ಹೌದಲ್ಲ ನಾ ಹಂಗ ಮಾಡ್ತೀನಿ ಅಂತ ಬಹಳಷ್ಟು ಮಂದಿಗೆ ಅನಿಸ್ತದ. ಮತ್ತೊಬ್ರಿಗೆ ಗೊತ್ತಿಲ್ಲದಂಗ ನೋಟ್ಸ್ ಮಾಡಿ ಮಾಡಿ ಇಟ್ಕೊಳ್ಳೋದು. ನೋ, ನಿಮ್ಮ ಪ್ರತಿಯೊಬ್ಬರ ಬ್ರೇನು, ಮೆದುಳು, ನಿಮ್ಮ ಪ್ರತಿಯೊಬ್ಬರ ಮನಸ್ಸು, ನಿಮ್ಮ ಪ್ರತಿಯೊಬ್ಬರ ವ್ಯಕ್ತಿತ್ವ ಒಂದು ಸಪರೇಟ್ ಗಡಿಗಿದ್ದಂಗ. ಅದ ಕರಿಬೇವು, ಕೊತ್ತಂಬರಿ, ಅದ ಉಳ್ಳಾಗಡ್ಡಿ, ಮತ್ತೊಂದು ಎಲ್ಲನೂ ಹಾಕಿ ನಿಮ್ಮ ಗಡಿಗೆ ಒಳಗೆ ಮಾಡಿದರೆ ಟೇಸ್ಟೇ ಬೇರೆ ಇರ್ತದೆ, ಮತ್ತೊಂದು ಗಡಿಗೆ ಒಳಗೆ ಮಾಡಿದ್ರೆ ಟೇಸ್ಟೇ ಬೇರೆ ಇರ್ತದೆ. ಆದ್ರಿಂದ ಮಟೀರಿಯಲ್ ಸೇಮ್ ಇದ್ರೂ ಕೂಡ when you start writing answers ಅದನ್ನು ಬರೆಯೋ ಸ್ಟೈಲೇ ಬೇರೆ ಇರ್ತದೆ. ನೋಟ್ಸ್ ಎಲ್ಲರೂ ಒಂದೇ ನೋಟ್ಸ್ ಓದಿದ್ರು ಕೂಡ ರಿಪ್ರೊಡ್ಯೂಸ್ ಮಾಡಿ ಅಲ್ಲಿ ಏನು ನೀವು ವ್ಯಕ್ತಿತ್ವವನ್ನು ನಿಮ್ಮ ಏನು ಬಿಂಬಿಸ್ತೀರಿ ಎಕ್ಸಾಮ್ದಲ್ಲಿ ಅದು ಬೇರೆನೇ ಇರ್ತದೆ. ಅದಕ್ಕೆ ಬಹಳ ಸಣ್ಣತನ ಮಾಡಕ್ ಹೋಗ್ಬೇಡ್ರಿ. ಬಹಳಷ್ಟು ಏನು ಉದಾರ ಮನೋಭಾವದಿಂದ, ಉದಾತ್ತ ಮನೋಭಾವದಿಂದ ಇದ್ದದ್ದನ್ನೆಲ್ಲ ಶೇರ್ ಮಾಡ್ರಿ, ಇದ್ದದ್ದನ್ನೆಲ್ಲ ಹೇಳ್ಕೊಡ್ರಿ. ವಿಶೇಷವಾಗಿ ನಾನು ಯಾಕೆಷ್ಟು ಚಲೋ ನಾ ಬೆಳೆದ್ವಿ ಅಂದ್ರ ನನಗೊಂದು ಪ್ಲಾಟ್ಫಾರ್ಮ್ ಇತ್ತು. ದಿನಾಲೂ ಏನು ಓದ್ತೀನಲ್ಲ ಅದನ್ನ ಹೋಗಿ ರವಿ ಅಂತಹ ಅನೇಕ ವಿದ್ಯಾರ್ಥಿಗಳಿಗೆ ಅದನ್ನು ಶೇರ್ ಮಾಡ್ಲಿಕ್ಕೆ ನನಗೆ ವೇದಿಕೆ ಇತ್ತು. ದಿನಾಲೂ ಹೇಳ್ತಿದ್ದೆ, ಏನಾರು ಓದ್ತಿಲ್ಲ ಅದನ್ನ ಇನ್ನೊಬ್ಬರ ಮುಂದೆ ಹೇಳೇಬೇಕು, ಅದನ್ನ ಎಕ್ಸ್ಪ್ರೆಸ್ ಮಾಡಲೇಬೇಕು, ತಿಳಿಸ್ಲೇಬೇಕು. ಕಡಿಕ್ ಹೆಂಗ್ ಮಾಡ್ತಿದ್ವಿ ಅಂದ್ರೆ ಯಾರೂ ಇಲ್ಲ ಅಂದ್ರೆ ಕನ್ನಡಿ ಮುಂದೆ ನಿಂತು ಹೋಗಿ ನಿನಗೆ ನಾ ಹೇಳ್ತೀನಿ ನೀ ಕೇಳಂತೇಳಿ ಎಕ್ಸ್ಪ್ಲೇನ್ ಮಾಡೋದ ಅದನ್ನ. ಹಿಂಗೆ ನಾವು ಕಲ್ತದ್ದನ್ನ ಅಥವಾ ಓದಿದ್ದನ್ನ ಎಕ್ಸ್ಪ್ಲೇನ್ ಮಾಡಬೇಕು. ಹೆಂಗೆ ಎಕ್ಸ್ಪ್ಲೇನ್ ಮಾಡ್ಬೇಕಂದ್ರೆ ಎದುರಿಗೆ ಕುಂತವ್ರಿಗೆ ಬಾಲಿಂಗ್ ಬೌನ್ಸ್ ಆಗಬಾರ್ದು, ಕಂಪ್ಲೀಟ್ ತಿಳಿಬೇಕು, ಅವ್ರಿಗೆ ತಿಳಿಸಿ ಹೇಳ್ಬೇಕು. ಅವು ಎಷ್ಟೋ ದಡ್ಡಿರ್ಲಿ ಅವ್ರಿಗೆ ತಿಳಿಸಿ ಹೇಳ್ಬೇಕು, ಅವ್ರಿಗೆ ತಿಳಿಸ್ಬೇಕು. ಯಾರಿಗೂ ಇಲ್ಲ ಅಂದ್ರೆ ಹೋಗಿ ಅವನ್ ಕಾಡೋದು, ಯವ್ವ ಇವತ್ ನಾ ಇದನ್ನ ಓದಿನಿ, ಇದು ಹಿಂಗಂದ್ರೆ ಹಿಂಗ್ ನೋಡ್ಬೆ ಅಂತೇಳಿ. ಆಕಿಗೇನು ಗೊತ್ತಾಗೋದು, ಹೌದನ ಅಂತೇಳಿ ನನಗೆ ಸುಮ್ಮಾಗಿ. ಆದ್ರೆ ನಾ ಹೇಳ್ಬೇಕಾಗಿರ್ತದೆ, ಕೇಳೋರು ಇಂಪಾರ್ಟೆಂಟ್ ಅಲ್ಲ ನನಗೆ. ಆ ದೃಷ್ಟಿಯಿಂದ ಶೇರ್ ಮಾಡಬೇಕು ನಿಮ್ಮ ನೋಟ್ಸನ್ನ, ನಿಮ್ಮ ಜ್ಞಾನವನ್ನ ಶೇರ್ ಮಾಡಿದಷ್ಟು ಅದು ಜಾಸ್ತಿ ಬೆಳೀತದ ಅಂತ ಹೇಳಿ ರವಿ ಅವರು ಹೇಳಿದ್ದನ್ನ ನೀವು ನೆನ್ಪು ಮಾಡ್ಕೋಬಹುದು. ಅಂಡ್ ಈ ಹೀರೋ ವರ್ಷಿಪ್ ಇದನ್ನ ಬಹಳಷ್ಟು ಖಂಡಿಸ್ತೀನಿ ನಾ. ಏನ್ ಮಾಡೋದು?
ಮಹಾಂತೇಶ್ ಬೀಳಗಿ ಅವರಿಗೆ ಜೈ, ರವಿ ಚನ್ನಣ್ಣವರಿಗೆ ಜೈ, ರಿಶ್ಚಂತ್ ಅವರಿಗೆ ಜೈ, ಅವರಿಗೆ ಜೈ, ಇವರಿಗೆ ಜೈ, ಎಷ್ಟಂತ ಮಂದಿಗೆ ಜೈ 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 ಅನ್ನೋರು ನೀವು. ಎಲ್ಲಿಯವರೆಗೆ ನಿಮಗ ನೀವು ಜೈ ಅನ್ಕೊಳ್ಳೋದಿಲ್ಲ, ಉದ್ಧಾರ ಆಗುದಿಲ್ಲ ನೀವು. दूसरों के जय से पहले खुद को जय कहे, दूसरों के जय से पहले खुद को जय कहे, मन मन को इतनी ಶಕ್ತಿ ದೇನಾ ಮನ್ ವಿಜಯ್ ಕಹೆ ಅಂತ ಹೇಳಿ ಪ್ರಾರ್ಥನಾ ಗೀತೆಯನ್ನ ನೆನ್ಪು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ.